ನಮಸ್ಕಾರ, ನಾನು ಶಿವಾಜಿ ಅಂತ. ಮನೋಲ್ಲಾಸ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಆಡಿಯೋವನ್ನು ಕೇಳೋದಕ್ಕಿಂತ ಮುಂಚಿತವಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತಿನ ವಿಚಾರ ಏನು ಅಂತ ಹೇಳಿದ್ರೆ, ವ್ಯಕ್ತಿತ್ವಕ್ಕೆ ಮಾರಕ ಆಗುತ್ತಿರುವ ಮಕ್ಕಳ ಸಂಸ್ಕಾರ ಮತ್ತು ವರ್ತನೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ತಂದೆ ತಾಯಿಗಳ, ಬಂಧು ಬಳಗದವರ ಮತ್ತು ಸುತ್ತಮುತ್ತಲಿನ ಗುರು ಹಿರಿಯರ ಮಾತನ್ನು ಕೇಳದೆ ತಮ್ಮ ಇಚ್ಛೆಯಂತೆ ಉದ್ದಟತನದಿಂದ ವರ್ತಿಸುತ್ತಾರೆ. 3 ವರ್ಷದ ಬುದ್ಧಿ 100 ವರ್ಷದ ತನಕ ಅನ್ನುವ ಹಾಗೆ ಮಕ್ಕಳು ತಮ್ಮ ವರ್ತನೆಗೆ ಮೀರಿದಂತಹ ವ್ಯಕ್ತಿತ್ವವನ್ನು ಪ್ರದರ್ಶಿಸಿ ಈ ಸಮಾಜಕ್ಕೆ ಮಾರಕ ಆಗ್ತಾ ಇದ್ದಾರೆ. ಕಾರಣ ಇಷ್ಟೇ, ಮಹಾಭಾರತ ಯಾಕೆ ನಡೀತು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಕುರುಕ್ಷೇತ್ರ ನಡಿಲಿಕ್ಕೆ ಆ ಮಕ್ಕಳಿಗೆ ಎಂಥ ಸಂಸ್ಕಾರ ಇತ್ತು ಅನ್ನೋದ್ರ ಬಗ್ಗೆನೇ ಇವತ್ತು ಮಹಾಭಾರತ ನಡೆಯುತ್ತೆ. ಕೃಷ್ಣ ಪರಮಾತ್ಮ ಕುರುಕ್ಷೇತ್ರ ಆದ ನಂತರ ಹಸ್ತಿನಾಪುರಕ್ಕೆ ಬಂದು ಆಸ್ಥಾನದಲ್ಲಿ ಒಳಗಡೆ ಕೂತ್ಕೊಳ್ತಾನೆ. ಆಗ ಗಾಂಧಾರಿ ಒಂದು ಮಾತು ಕೇಳ್ತಾಳೆ, ಕೃಷ್ಣ ಕೃಷ್ಣ, ಕುಂತಿಗೆ ಧರ್ಮಿಷ್ಠ ಮಕ್ಕಳನ್ನು ಕೊಟ್ಟಿ ಅವಳು ಮಾಡಿದ ಪೂಜೆ ಆದ್ರೂ ಏನೋ, ನನಗೆ ನೀ ದುಷ್ಟ ಬುದ್ಧಿ ಮಕ್ಕಳನ್ನ ಕೊಟ್ಟಿ ನಾ ಮಾಡಿದ ದ್ರೋಹ ಏನು ಅಂತ ಕೇಳ್ತಾಳೆ. ಆಗ ಕೃಷ್ಣ ಪರಮಾತ್ಮ ಒಂದು ಉತ್ತರ ಕೊಡ್ತಾನೆ. ಏನಂತ ಹೇಳಿದ್ರೆ, ನೋಡು ಗಾಂಧಾರಿ, ಯಾವಾಗ ನೀನು ಈ ಹಸ್ತಿನಾಪುರಕ್ಕೆ ಕಾಲಿಟ್ಟು ಮದುವೆಯಾದೆಯೋ ಅವತ್ತು ನಿನ್ನ ಕಣ್ಣಿಗೆ ಬಟ್ಟೆಯನ್ನ ಕಟ್ಕೊಂಡೆ. ಮಕ್ಕಳು ಏನ್ ಮಾಡ್ತಾರಂತ ನೋಡ್ಲಿಲ್ಲ, ಮಕ್ಕಳು ಯಾರ ಜೊತೆ ಆಟ ಆಡ್ತಾರಂತ ನೋಡ್ಲಿಲ್ಲ, ಮಕ್ಕಳ ಜೊತೆ ಎಂಥ ಸಂಸ್ಕಾರ ಕೊಡಬೇಕು ಅನ್ನೋದ್ರ ಬಗ್ಗೆ ವಿಚಾರ ಮಾಡಲಿಲ್ಲ. ಅದಕ್ಕೆ ನಿನಗೆ ಅಂತ ದುಷ್ಟ ಬುದ್ಧಿ ಮಕ್ಕಳು ಹುಟ್ಟಿದ್ರು. ತಾಯಿಯಾದ ಕುಂತಿ ತನ್ನ ಮಕ್ಕಳಿಗೆ ಧರ್ಮದ ರೀತಿಯೊಳಗೆ ಅವರಿಗೆ ಸಂಸ್ಕಾರವನ್ನು ಕೊಟ್ಲು, ಒಳ್ಳೆಯ ಶಿಕ್ಷಣವನ್ನು ಕೊಡಿಸಿದ್ಲು. ಹೀಗಾಗಿ ಅವರಿಗೆ ಧರ್ಮಪುಷ್ಟಿ ಮಕ್ಕಳು ಹುಟ್ಟಿದ್ರು ಅನ್ನೋದಕ್ಕೆ ಇದರ ತಾತ್ಪರ್ಯ ಇಷ್ಟೇ. ಮನೆಯಲ್ಲಿ ತಂದೆ ತಾಯಿಯವರು ಮಕ್ಕಳನ್ನು ಹೇಗೆ ಬೆಳೆಸಬೇಕು? ಇವತ್ತು ತಾವೆಲ್ಲ ನೋಡ್ತಿರಬೇಕು, ಮನೆಯಲ್ಲಿ ಮಗು ಹಠ ಹಿಡಿದಾಗ, ಏನಾದರೂ ತಪ್ಪು ಮಾಡಿದಾಗ, ಅದರ ನಡವಳಿಕೆ ತಪ್ಪು ತೋರಿಸಿದಾಗ ಹೀಗೆ ಮಾಡಬೇಡ ಅಂತ ಹೇಳ್ತಕ್ಕಂತಹ ತಂದೆ ತಾಯಿಯರು ಕಡಿಮೆ. ಅವರು ಅವನು ಏನಂತಾನೋ ಅದಕ್ಕೆ ತುಂಟ ನಗೆ ಬೀರೋದು, ಅವನಿಗೆ ಶಬಾಷ್ ಅನ್ನೋದು, ಅವನು ಏನು ಮಾತಾಡಿದ್ರು ಅದಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂತಹ ವ್ಯವಸ್ಥೆಯನ್ನ ಇವತ್ತಿನ ತಂದೆ ತಾಯಿಯರು ಮನೆಯಲ್ಲಿ ಮಾಡ್ತಾ ಇದ್ದಾರೆ. ಇದರಿಂದ ಅರ್ಥ ಮಾಡ್ಕೊಳ್ಬೇಕು, ನೀವು ನಿಮ್ಮ ನಡವಳಿಕೆ ಮಗು ಅನುಕರಣೆ ಮಾಡ್ತಾ ಇರ್ತದೆ. ಆ ಮಗು ಏನು ಮಾತಾಡಿದ್ರು ನೀವು ಸೈ ಅಂತ ಹೇಳಿದ್ರೆ ಇದೇ ಸರಿ ಅಂತಕ್ಕಂಥ ಭಾವನೆಯಲ್ಲಿ ಮಗು ಬೆಳೀತಾ ಹೋಗುತ್ತೆ. ಅದಕ್ಕೆ ತಂದೆ ತಾಯಿಯಾದವರು ಮೊದಲಿಗೆ ಮಕ್ಕಳ ನಡವಳಿಕೆಯನ್ನು ತಿದ್ದತಕ್ಕಂಥ ಕೆಲಸವನ್ನ ಮಾಡಬೇಕು. ಇವತ್ತು ಮಕ್ಕಳು ಸಾಕಷ್ಟು ರೀಲ್ಸ್ ಹುಚ್ಚಿಗೆ ಬರ್ತಾ ಇದೆ. ಅನೇಕ ಸಾಮಾಜಿಕ ಜಾಲತಾಣಗಳಲ್ಲಿ ಗೇಮ್ಸ್ಗಳನ್ನ ಆಡೋದಾಗಿರ್ಲಿ, ರೀಲ್ಸ್ ಹುಚ್ಚಾಗಿರ್ಲಿ ಮತ್ತು ಇಂಥವೆಲ್ಲವೂ ಸಹಿತ ಪ್ರಭಾವ ಆಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಮನೆಯಲ್ಲಿ ತಾಯಿ ಆದವಳು ಮನೆಯಲ್ಲಿ ರೀಲ್ಸ್ ಮಾಡ್ತಾ ಮಕ್ಕಳಿಗೆ ಮಾಡಲ್ ಆಗೋದ್ರ, ಬೇರೆ ರೀತಿ ಮಾಡಲ್ ಆಗೋದ್ರ ಬದಲಾಗಿ ಡ್ಯಾನ್ಸ್ ಮಾಡ್ತಾ, ರೀಲ್ಸ್ ಮಾಡ್ತಾ ಮಕ್ಕಳಿಗೆ ಪ್ರೇರಣೆ ಆಗ್ತಾರೆ. ಇದರಿಂದ ಸಾಮಾಜಿಕ ಜಾಲತಾಣದಲ್ಲಿ ಮಕ್ಕಳು ಸಹಿತ ತಮ್ಮನ್ನು ತಾವು ಪ್ರದರ್ಶನ ಮಾಡಲಿಕ್ಕೆ ಇವೆಲ್ಲವೂ ಸಹಿತ ಪ್ರೇರಕವಾಗ್ತವೆ ಅಂತ ಹೇಳಿ. ಅದಕ್ಕೆ ಮಕ್ಕಳಿಗೆ ನಡವಳಿಕೆ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳು ಏನಂತ ಹೇಳಿದ್ರೆ, ಕೌಟುಂಬಿಕ ವಾತಾವರಣ ಚೆನ್ನಾಗಿರ್ಬೇಕು, ಕುಟುಂಬದ ಸದಸ್ಯರು ಪರಸ್ಪರ ನಡೆದುಕೊಳ್ತಕ್ಕಂಥ ರೀತಿ, ಅವರ ಆನುವಂಶಿಕ ಗುಣಗಳು ಮತ್ತು ಅವರ ಸಹಪಾಠಿಗಳು ಮತ್ತು ಮಗುವಿಗೆ ಬೇಕಾದಂತಹ ಅನೇಕ ಪರಿಸರ, ಇವೆಲ್ಲವೂ ಸಹಿತ ಪರಿಶುದ್ಧವಾದಾಗ ಮಗು ಒಂದು ಉತ್ತಮವಾದಂತಹ ಸಂಸ್ಕಾರವನ್ನು ಕಲೀಲಿಕ್ಕೆ ಸಾಧ್ಯತೆ ಇದೆ. ಇವತ್ತು ನಮ್ಮ ರಾಷ್ಟ್ರದಲ್ಲಿ ತಾವೆಲ್ಲ ನೋಡಿರ್ಬೋದು, ಮಕ್ಕಳಿಗೆ ತಾಯಿ ಮೊದಲ ಗುರು ಅನ್ನೋ ಹಾಗೆ ಇವತ್ತು ಮಾತಾ ಜೀಜಾಬಾಯಿ ಅವಳು ಪ್ರಯತ್ನ ಪಡದೆ ಹೋಗಿದ್ರೆ ಇವತ್ತು ಹಿಂದೂ ರಾಷ್ಟ್ರ ಉಳಿತಾ ಇದ್ದಿಲ್ಲ. ಅಂತ ಕಠಿಣವಾದಂತಹ ಮಾತಾ ಜೀಜಾಬಾಯಿಯ ಪ್ರೇರಣೆಯಿಂದಾಗಿ ಛತ್ರಪತಿ ಶಿವಾಜಿ ಮಹಾರಾಜರು ಇವತ್ತು ಧರ್ಮ ರಕ್ಷಣೆ ಆಗಲಿಕ್ಕೆ ಸಾಧ್ಯತೆ ಆಯಿತು. ಇಡೀ ಜಗತ್ತಿನ ಅತ್ಯಂತ ಶ್ರೇಷ್ಠ ರಾಜ ಆಗಲಿಕ್ಕೆ ಕಾರಣ ಆಯಿತು ಅಂತ ಹೇಳಿ. ಇದೇ ರೀತಿಯಾಗಿ ಉದಾಹರಣೆ ಕೊಡ್ತಾ ಹೋದ್ರೆ ಇತಿಹಾಸದಲ್ಲಿ ಪುಟಗಳೇ ಸಾಕಷ್ಟಿವೆ. ಅಂತಹ ಈ ವಿವೇಕಾನಂದರಾಗಿರ್ಬೋದು, ಮಹಾತ್ಮ ಗಾಂಧೀಜಿರಾಗಿರ್ಬೋದು, ಅನೇಕ ಈ ನಾಡನ್ನು ಆಳಿರ್ತಕ್ಕಂಥ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ಬೋದು, ಅವರಿಗೆ ಮೂಲ ರೀತಿಯಾದಂಥ ಪ್ರೇರಣೆ ಯಾವುದು ಅಂತ ಹೇಳಿದ್ರೆ ನಮ್ಮ ಹಿರಿಯರು ಬಿಟ್ಟಿರ್ತಕ್ಕಂಥ ಸಂಸ್ಕಾರ ಮತ್ತು ತಾಯಿಯಲ್ಲಿ ಕೊಟ್ಟಿರ್ತಕ್ಕಂಥ ಸಂಸ್ಕಾರದಿಂದಾಗಿ ಇವತ್ತು ಮಕ್ಕಳು ಅಂತ ಒಂದು ಉತ್ತಮವಾದ ವ್ಯಕ್ತಿತ್ವನ ಹೊರಹೊಮ್ಮಲಿಕ್ಕೆ ಸಾಧ್ಯತೆ ಇದೆ. ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮ ಮಕ್ಕಳು ನಮ್ಮ ಮಾತನ್ನು ಕೇಳ್ತಾ ಇದ್ದಿಲ್ಲ. ನಾವು ಮೊದಲು ಶಾಲೆಗೆ ಹೋಗ್ತಾ ಇರುವಾಗ ಆ ಶಾಲೆಗೆ ಬಂಕ್ ಹೊಡೆದ್ಬಿಟ್ಟು ಅಲ್ಲಿ ಇಲ್ಲಿ ಕಾಲವನ್ನು ಕಳೀತಾ ಇದ್ದಿಲ್ಲ. ಗುರುಗಳು ಅಂದ್ರೆ ಅಗಾಧವಾದ ಭಕ್ತಿ ಇರ್ತಿತ್ತು. ಗುರುಗಳಂದ್ರೆ ಅಗಾಧವಾದಂತಹ ದೇವರ ದೈವಿ ಗುಣಗಳನ್ನು ಅವರಲ್ಲಿ ಕಾಣ್ತಾ ಇದ್ವಿ. ಇವತ್ತು ಮಕ್ಕಳು ಬಂಕನ್ನು ಹೊಡೆದ್ಬಿಟ್ಟು ಅಲ್ಲಿ ಇಲ್ಲಿ ಕಾಲಹರಣ ಮಾಡ್ತಾ ಗುರುಗಳಿಗೆ, ಹಿರಿಯರಿಗೆ, ಬಂಧು ಬಳಗಕ್ಕೆ, ತಂದೆ ತಾಯಿಯರಿಗೆ ಅನೇಕ ರೀತಿಯಾದಂತಹ ತಮ್ಮ ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ. ತಾವು ಅರ್ಥ ಮಾಡ್ಕೋಬೇಕು. ಮಗು ಒಂದು ಕತೆ ಹೇಳ್ತಾರೆ, ಏನಂತ ಹೇಳಿದ್ರೆ, ಮಗು ಮನೆಯಲ್ಲಿ ನೀ ಹೇಗೆ ಸಂಸ್ಕಾರ ಕೊಡ್ತಿ, ನೀನು ನಿನ್ನ ತಂದೆ ತಾಯಿಯನ್ನು ಹೇಗೆ ನೋಡ್ಕೊಳ್ತಿ, ಆಗ ನಿನ್ನನ್ನ ಮಗು ಮತ್ತೆ ನೀ ನೋಡ್ಕೊಳ್ಳೋದು ಹಾಗೆ ನೋಡ್ಕೊಳ್ಳುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಏನಂತ ಹೇಳಿದ್ರೆ, ಬಹುಶಃ ಒಂದು 15-20 ವರ್ಷಗಳ ಹಿಂದೆ ಒಂದು ಪೇಪರ್ನಲ್ಲಿ ಬಂದಿರತಕ್ಕಂತಹ ಒಂದು ನ್ಯೂಸ್ ಇದು. ಏನಂತ ಹೇಳಿದ್ರೆ, ಒಬ್ಬ ಹುಡುಗ ಇರ್ತಾನೆ, ತಾಯಿ ತೀರ್ ಹೋಗಿರ್ತಾಳೆ. ಆ ಹುಡುಗನಿಗೆ ಅವರಪ್ಪ ಕಂಕಳದಲ್ಲಿ ಇಟ್ಕೊಂಡ್ಬಿಟ್ಟು ಅವನನ್ನು ಚೆನ್ನಾಗಿ ಸಾಕಿ ಸಲುವಿಬಿಟ್ಟು ಚೆನ್ನಾಗಿ ವಿದ್ಯಾಭ್ಯಾಸ ಕೊಡಿಸಿ ಒಂದು ಹಂತಕ್ಕೆ ಅವನನ್ನ ದೊಡ್ಡ ಅಧಿಕಾರಿಯನ್ನಾಗಿ ಮಾಡಬೇಕು ಅಂತ ಹೇಳಿ ಅವನನ್ನ ಕರೆದುಕೊಂಡು ಹೋಗ್ತಾನೆ. ಅವನು ಚೆನ್ನಾಗಿ ಓದ್ಬಿಟ್ಟು IAS KAS ಮಾಡಿ ಅಸಿಸ್ಟೆಂಟ್ ಕಮಿಷನರ್ ಆಗ್ತಾನೆ. ಆ ಅಸಿಸ್ಟೆಂಟ್ ಕಮಿಷನರ್ ಆದ ನಂತರ ಅವನ ವ್ಯವಸ್ಥೆ ಹೇಗೆ ಬದಲಾಗುತ್ತೆ ಅಂತ ಹೇಳಿದ್ರೆ, ಅವನು ಮದುವೆ ಆಗತ್ತೆ, ಸರಿಯಾದ ಒಂದು ಚಿಕ್ಕದಾದ ಕುಟುಂಬ ಆಗುತ್ತೆ. ಆ ಇಬ್ಬರು ದಂಪತಿಗಳಿಗೆ ಒಂದು ಸಣ್ಣ ಮಗು ಹುಟ್ಟುತ್ತೆ. ಆ ಮಗುವಿನ ಹೆಸರು ರವಿ ಅಂತ ಹೇಳಿ. ಆ ಮಗು ದಿನನಿತ್ಯನು ಮನೆಯಲ್ಲಿ ಆಟ ಆಡ್ತಿರ್ತದೆ, ಅಜ್ಜನ ಜೊತೆಗೆ ತಾತನ ಜೊತೆಗೆ ಆಟ ಆಡ್ತಿರ್ತದೆ. ಆದ್ರೆ ತಾತನಿಗೆ ಅವಳು ಅವರ ತಾಯಿ ಏನ್ ಮಾಡ್ತಿರ್ತಾಳೆ ಅಂದ್ರೆ, ಆ ತಾತನನ್ನ ಬಹಳ ಹೀಯಾಳಿಸೋದು, ಅವನಿಗೆ ಹಳಸಿದ ಅನ್ನ ಕೊಡೋದು, ಒಂದು ಹೊರಗೆ ಇರ್ತಕ್ಕಂಥ ತಟ್ಟೆಯಲ್ಲಿ ಅನ್ನ ಹಾಕೋದು, ಇದನ್ನೆಲ್ಲ ಮಗು ನೋಡ್ತಾ ಇರ್ತದೆ. ಒಂದ್ ದಿವಸ ಅವನನ್ನ ನೋಡಿ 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 ಸಾಕಾಗಿ ಅವನನ್ನು ಹೊರಗೆ ಹಾಕ್ಬೇಕು ಅನ್ನೋ ಉದ್ದೇಶದಿಂದ ಮನೆಯಲ್ಲಿ ಜಗಳ ತೆಗಿತಾಳೆ ಸೊಸೆ ಅನ್ನೋಳು. ಆಗ ಗಂಡ ಹೇಳ್ತಾನೆ, ಆ ಮುದುಕನಿಗೆ ನಾನು ನೋಡ್ಕೊಳಕ್ ಆಗೋದಿಲ್ಲ, ಹೊರಗೆ ಹಾಕು ಅಂತ ಹೇಳಿದಾಗ ಆ ಮುದುಕ ಬೇಜಾರಾಗಿ ಹೊರಗೆ ಹೋಗಿ ಮತ್ತೆ ವಾಪಸ್ ಮನೆಗೆ ಬರ್ತಾನೆ. ಮತ್ತೆ ಅವಳು ಸೊಸೆ ಅಂತಾಳೆ, ನಾಯಿಗೆ ಹಚ್ಚ ಅಂದ್ರೆ ಹೋಗುತ್ತೆ, ಇವನು ಹೋಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಆದ್ರೂ ಸಹಿತ ಅವನು ಮಗನ ಮುಖವನ್ನು ನೋಡಿ ಮನೆಯಲ್ಲಿ ಹಾಗೇ ಉಳ್ಕೊಳ್ತಾನೆ. ಆದ್ರೆ ಒಂದು ಸತ್ಯ ಏನು ಅಂತ ಹೇಳಿದ್ರೆ, ಅವಳು ಹೇಳ್ತಾಳೆ, ನಿಮ್ಮ ತಂದೆ ಹುಟ್ಟಿರ್ತಕ್ಕಂಥ ನಿಮ್ಮಪ್ಪ ಊಟ ಮಾಡಿರ್ತಕ್ಕಂಥ ತಟ್ಟೆ ನಾನು ತೊಳಿಲಿಕ್ಕಾಗೋದಿಲ್ಲ, ಅದಕ್ಕೆ ನೀನು ಕುಂಬಾರ ಮನೆಯಿಂದ ಆ ಮಣ್ಣಿನ ತಟ್ಟೆಗಳನ್ನು ತರಬೇಕು ಅಂದಾಗ, ಬೇಡ, ಆ ತರ ಎಲ್ಲ ಹಠ ಹಿಡಿಬೇಡ ಅಂದ್ರೆ ಕೇಳೋದಿಲ್ಲ. ಆಯ್ತು ಅಂತ ಹೇಳಿ ಅವನು ಏನ್ ಮಾಡ್ತಾನಂತ ಹೇಳಿದ್ರೆ, ಆ ಮಣ್ಣಿನ ತಟ್ಟೆ ತಂದು ಇಡ್ತಾನೆ. ಅವರು ದಿನ ಅದರಲ್ಲಿ ಒಂದೊಂದೇ ಒಂದೊಂದೇ ತಟ್ಟೆ ತೊಳೆದು ಅಲ್ಲೇ ಮತ್ತು ಡಬ್ ಹಾಕ್ತಿರ್ತಾನೆ. ಅದ್ರ ಜೊತೆಗೆ ಆ ಮಗನೂ ಸಹಿತ ಆ ಅಜ್ಜನ ತಟ್ಟೆಯಲ್ಲಿ ಊಟ ಮಾಡ್ತಾ ಇರ್ತದೆ. ಆ ಮಗ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಊಟ ಮಾಡ್ತಾ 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 ಅದು ತೊಳೆದು ಹೋಗಿ ಹಾಗೆ ಡಬ್ ಹಾಕ್ತಾ ಇರ್ತದೆ. ತಂದೆ ಕೇಳ್ತಾನೆ, ಯಾಕೆ ಈ ತರ ಮಾಡ್ತೀಯ ಅಂತ ಹೇಳಿದ್ರೆ, ಅಪ್ಪ ನೀನ್ ದೊಡ್ಡವನಾಗಿದೀಯಾ, AC ಆಗಿದೆಯಾ, ಸರ್ಕಾರಿ ಹುದ್ದೆ ಇದೆ, ನೀನ್ ನಿಮ್ಮ ಅಪ್ಪನ ಸಾಕ್ತೀಯ, ನನಗೇನು ಹುದ್ದೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಮುಂದೆ ನಿನಗೆ ವಯಸ್ಸಾದ್ಮೇಕೆ ಅದೇ ತಟ್ಟೆಯನ್ನ ನೀಡಿ ನಿನಗೆ ಬಡಿಸ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ನೀವು ಏನು ಅನುಕರಣೆ ಮಾಡ್ತೀರಿ, ನೀವು ಏನು ಸಂಸ್ಕಾರ ಬಿತ್ತೀರಿ ಮನೆಯಲ್ಲಿ, ಅದೇ ಮಕ್ಕಳಿಗೆ ಆಗತ್ತೆ ಅಂತ ಹೇಳಿ. ಅದಕ್ಕೆ ಏನ್ ಮಾಡ್ಬೇಕು, ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ಬಾಲ್ಯದಲ್ಲೇ ಆ ಮಗುವಿಗೆ ಶಿಸ್ತಿನ ನಡವಳಿಕೆಯನ್ನು ಕಲಿಸುತ್ತಾ ಸರಿ ತಪ್ಪುಗಳ ಬಗ್ಗೆ ಅರಿವನ್ನ ಮೂಡಿಸ್ಬೇಕು. ವ್ಯಕ್ತಿತ್ವ, ವಿನಯ, ಸರಳತೆ ಎಂಬುವ ನೀತಿ ಪಾಠಗಳ ಮೂಲಕ, ಕತೆಗಳ ಮೂಲಕ ಮಕ್ಕಳಿಗೆ ಕತೆಗಳನ್ನು ಹೇಳೋದ್ರ ಮುಖಾಂತರವಾಗಿ ಆ ಮಕ್ಕಳಿಗೆ ಅನೇಕ ವ್ಯಕ್ತಿಯ ಪರಿಚಯ ಮಾಡೋದ್ರಿಂದ ಪ್ರೇರಣೆ ಆಗ್ತದೆ. ಪಾಲಕರ ವರ್ತನೆ ಮಕ್ಕಳ ಮೇಲೆ ಬಹಳಷ್ಟು ಪರಿಣಾಮ ಬೀರ್ತದೆ. ಹಾಗಾಗಿ ಮೊದಲು ಪಾಲಕರು ಮಕ್ಕಳ ವ್ಯಕ್ತಿತ್ವಕ್ಕೆ ಪೂರಕವಾದಂತಹ ನಡವಳಿಕೆಯನ್ನ ರೂಪಿಸಿಕೊಳ್ಬೇಕು. ಯಶಸ್ಸು ತಕ್ಷಣಕ್ಕೆ ಒಲಿಯುವಂಥದ್ದಲ್ಲ, ಅದಕ್ಕೆ ಸತತ ಸಿದ್ಧತೆ ಬೇಕು, ಕಠಿಣ ಪರಿಶ್ರಮ ಬೇಕು, ಬದ್ಧತೆ ಬೇಕು ಎಂಬುದನ್ನು ಮಕ್ಕಳಿಗೆ ಬಾಲ್ಯದಲ್ಲಿಯೇ ಅದಕ್ಕೆ ಅರಿವು ಮೂಡಿಸಬೇಕು. ಕಷ್ಟಪಟ್ಟು ಯಶಸ್ಸು ಸಾಧಿಸಿದರೆ ಅಹಂಕಾರವನ್ನು ಸೃಷ್ಟಿಸುವ ಸಾಧ್ಯತೆ ಬಹಳ ತೀರಾ ಕಡಿಮೆ ಇರ್ತದೆ ಅನ್ನೋದನ್ನ ಮಕ್ಕಳಿಗೆ ತಿಳಿ ಹೇಳಬೇಕು. ಮಕ್ಕಳ ಶಕ್ತಿಯನ್ನು ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ನೀಡಬೇಕೆ ಹೊರತು ಅತಿಯಾದ ಆತ್ಮವಿಶ್ವಾಸ, ಅಹಂಕಾರವನ್ನು ಬೆಳಿಲಿಕ್ಕೆ ಮಕ್ಕಳಲ್ಲಿ ಬಿಡಬಾರ್ದು. ಪಾಲಕರು ಆ ಮಕ್ಕಳ ಸರಿ ತಪ್ಪುಗಳನ್ನು ತಿದ್ದುತ್ತಾ ಆ ಮಕ್ಕಳಿಗೆ ಒಳ್ಳೆಯ ಒಳ್ಳೆಯ ಆದರ್ಶಗಳನ್ನು ಬೆಳೀತಾ ಹೋದರೆ ಮಗು ಒಂದು ಉನ್ನತ ಹಂತಕ್ಕೆ ತಲುಪುವುದರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹವಿಲ್ಲ. ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ಮಕ್ಕಳು ಬಹಳಷ್ಟು ತಾಳ್ಮೆಯನ್ನು ಮೀರ್ತಾ ಇರ್ತಾರೆ, ತಂದೆ ತಾಯಿಗಳು ತಾಳ್ಮೆಯನ್ನು ಮೀರ್ತಿರ್ತಾರೆ. ಆ ಮಕ್ಕಳಿಗೆ ಉತ್ತಮವಾದಂಥ ಪೌಷ್ಟಿಕ ಆಹಾರವನ್ನು ಕೊಡೋದ್ರ ಜೊತೆಗೆ ಈ ಪಿಜ್ಜಾ, ಬರ್ಗರ್ ಮತ್ತು ಅನೇಕ ರೀತಿಯಾದ ಕುರುಕಲು ತಿಂಡಿಯನ್ನು ತಿನ್ನಿಸೋದ್ರ ಬದಲಾಗಿ ನಮ್ಮ ಸಂಸ್ಕೃತಿಯ ಅನೇಕ ಪ್ರತೀಕವಾದಂತಹ ಒಳ್ಳೆ ಒಳ್ಳೆಯ ಪೌಷ್ಟಿಕ ಆಹಾರವನ್ನ, ಮೊಳಕೆ ಕಟ್ಟಿದ ಕಾಳುಗಳನ್ನ ಮತ್ತು ತರಕಾರಿಗಳನ್ನ ಮಗುವಿಗೆ ತಿನ್ನಿಸೋದ್ರಿಂದ ಮಕ್ಕಳಲ್ಲಿ ಒಂದು ಆತ್ಮವಿಶ್ವಾಸ ಬರ್ತದೆ. ನಾವು ಒಂದು ತಿಳ್ಕೊಳ್ಬೇಕು, ನಿಮ್ಮ ಸಂಸ್ಕಾರ ಹೇಗಿರ್ತದೆ, ಮಕ್ಕಳಿಗೆ ಸಂಸ್ಕೃತಿ ಹಾಗೆ ಬೆಳೆಯುತ್ತದೆ. ಅಂತಹ ಸಂಸ್ಕಾರ ಕೊಟ್ಟರೆ ಒಂದು ಉತ್ತಮವಾದಂತಹ ಸಂಸ್ಕಾರ ಬೆಳಿಲಿಕ್ಕೆ ಈ ನಾಡಿನ ಪ್ರಜೆಗಳಾಗಲಿಕ್ಕೆ ಸಾಧ್ಯತೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಆಡಿಯೋ ಅನ್ನ ನಾವು ಮುಗಿಸ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಸಹಿತ ಈ ಆಡಿಯೋಯನ್ನ ಕೇಳಿ ಮತ್ತೊಮ್ಮೆ ಈ ಮನೋಲ್ಲಾಸ ಚಾನಲ್ಗೆ ತಾವುಗಳು ಸಬ್ಸ್ಕ್ರೈಬ್ ಮಾಡಬೇಕು. ಮಕ್ಕಳಿಗೆ ಓದೋ ಹವ್ಯಾಸವನ್ನು ಬೆಳೆಸಬೇಕು. ಮಕ್ಕಳಿಗೆ ಅನೇಕ ಶೈಕ್ಷಣಿಕ ಪ್ರೇಕ್ಷಣೀಯ ಸ್ಥಳಗಳನ್ನು ತೋರಿಸಬೇಕು ಮತ್ತು ನಮ್ಮ ನಾಡಿನ ಅಲ್ಲಿ ಆಳಿ ಹೋಗಿರ್ತಕ್ಕಂಥ ಅನೇಕ ಹಿರಿಯರ ಪರಿಚಯವನ್ನು ಮಾಡಿಕೊಡ್ಬೇಕು ಮತ್ತು ಗೌರವ, ಸಂಸ್ಕಾರ ಮತ್ತು ಅನೇಕ ರೀತಿಯಾದಂತಹ ಆದರ್ಶ ಗುಣಗಳನ್ನ ಮಕ್ಕಳಿಗೆ ತಿಳಿ ಹೇಳೋದ್ರ ಮುಖಾಂತರವಾಗಿ ಮಕ್ಕಳು ಒಂದು ಉತ್ತಮವಾದಂತಹ ಭವಿಷ್ಯವನ್ನ ನಡ್ಕೊಳ್ಳಿಕ್ಕೆ ಸಾಧ್ಯತೆ ಇರ್ತದೆ ಅಂತ ಹೇಳಿ ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸೊ ಈ ರೀತಿಯಾಗಿ ಮಕ್ಕಳನ್ನ ಬೆಳೆಸಬೇಕು ಅನ್ನೋದು ಮತ್ತು ಇತ್ತೀಚಿನ ಕಾಲಮಾನಗಳಲ್ಲಿ ಮಕ್ಕಳು ಸಾಕಷ್ಟು ರೀತಿಯಾದಂತಹ ಚೆನ್ನಾಗಿ ಅವುಗಳನ್ನ ಪ್ರೇರಣೆ ಮಾಡ್ತಾ ಇರಬೇಕು. ನಮ್ಮ ನಮ್ಮ ಗುಣಗಳೇ ಅವಕ್ಕೆ ಅನುಕರಣೆ ಆಗ್ತೆ ಅನ್ನೋದ್ರಲ್ಲಿ ಈ ಒಂದು ರೀತಿಯಾದಂಥ ಆಡಿಯೋವನ್ನ ಮಾಡಲಿಕ್ಕೆ ಉದ್ದೇಶಿಸಿದ್ದು. ಒಟ್ಟಾರೆಯಾಗಿ ಮಕ್ಕಳು ಒಂದು ಉತ್ತಮ ರೀತಿಯಲ್ಲಿ ಒಂದು ತಾವುಗಳು ಇದನ್ನ ಮಕ್ಕಳನ್ನ ಬೆಳೆಸಿ ಈ ಒಂದು ಆಡಿಯೋವನ್ನ ಸದುಪಯೋಗ ಪಡ್ಕೊಳ್ಬೇಕಂತ ತಮ್ಗೆ ಹೇಳ್ತೀನಿ. ನಮಸ್ಕಾರ.